ಅಂಕಲಿಗೆಯ ಅಮರಸಿದ್ದೇಶ್ವರ ಸ್ವಾಮಿ ಅವರಿಗೆ ಸಂಸ್ಕೃತದಲ್ಲಿ ಪಿ ಎಚ್ ಡಿ ದೊರೆತ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ. ಎಲ್ಲ ಪರಮ ಪೂಜ್ಯ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಸಂತೋಷದಲ್ಲಿ ಭಾಗಿಸುವಂಥ ಎಲ್ಲ ಭಕ್ತಾದಿಗಳೇ, ವಿಶೇಷವಾಗಿ ಇವತ್ತು ಅಂಕಲಿಗೆ ಶ್ರೀಗಳಿಗೆ ಸತತ ಐದು ವರ್ಷಗಳ ಕಾಲ ಇವತ್ತು ಈಡೇರಿದೆ. ಅವ್ರಲ್ಲಿರುವಂಥ ಜ್ಞಾನ ಇರ್ಬೋದು, ಅವ್ರಲ್ಲಿರುವಂಥ ಅನೇಕ ವಿಚಾರಗಳ ಸಮಾಜಕ್ಕೆ ಕೊಡಲಿಕ್ಕೆ ಅವರು ಒಂದು ಹೆಜ್ಜೆ ಪ್ರಯತ್ನ ಮಾಡ್ತಿದ್ದಾರೆ. ಅವರ ಪ್ರಯತ್ನಕ್ಕೆ ನಾವೆಲ್ಲ, ಅವ್ರು ಮಾಡುವಂಥ ಕಾರ್ಯಕ್ಕೆ ನಾವೆಲ್ಲ ಪ್ರೋತ್ಸಾಹ ನೀಡಿದಾಗ ಅದು ಯಶಸ್ವಿ ಆಗ್ತದೆ. ಅವರಲ್ಲಿ ಹಲವಾರು ವಿಚಾರಗಳಿದೆ, ಹೊಸ ಹೊಸ ವಿಚಾರಗಳಿದೆ. ಬಡ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಸಂಗೀತ ಶಾಲೆ ಪ್ರಾರಂಭ ಮಾಡಬೇಕು, ಕೊಡಬೇಕಂತ ಹಲವತ್ತು ಹಲವಾರು ಯೋಚನೆಗಳನ್ನ ಅವ್ರು ಮಾಡಿದ್ರೆ ಅದಕ್ಕೂ ಭಕ್ತಾದಿಗಳು ಯಾವಾಗ ಸಹಕಾರ ಮಾಡ್ತೀರಿ ಅದು ಅವಾಗ ಯಶಸ್ವಿ ಆಗ್ತೈತೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಸಹಕಾರ ಮಾಡೋಣ. ಬಹುಶಃ ಅದೊಂದು ವಿಶೇಷವಾದಂಥ ಒಂದು ವಜ್ರ ಇದ್ದಂಗೆ ನಮ್ಮ ಭಾಗದಲ್ಲಿ, ವಿಶೇಷವಾಗಿ ನಮ್ಮ ಕುಂದನಾಡಿಗೆ ಒಂದು ವಜ್ರ ಇದ್ದಂಗೆ. ನಾವೆಲ್ಲ ಹಿಂದೆ ಕೊಹಿನೂರು ವಜ್ರ ಬಗ್ಗೆ ಕೇಳ್ತಾ ಇದ್ದೇವೆ, ಅದನ್ನೆಲ್ಲ ಬ್ರಿಟಿಷ್ ಓದಿದಾರಂತ. ಅಂತ ವಜ್ರ ನಮ್ಮ ಭಾಗದಲ್ಲಿ ಉಳಿದಿದೆ. ಅದನ್ನು ಸರಿಯಾದ ರೀತಿಯಿಂದ ಪ್ರೋತ್ಸಾಹ ಮಾಡಬೇಕು, ಬೆಳೆಸಬೇಕು. ಅವ್ರ ಜ್ಞಾನವನ್ನು ನಮ್ಮ ನಾಡಿಗೆ, ಅದು ಬೆಳಗಾವಿ ಜಿಲ್ಲೆ ಇರ್ಬೋದು ಅಥವಾ ಅಖಂಡ ಕರ್ನಾಟಕಕ್ಕೆ ಅದು ಖಂಡಿತವಾಗಿ ಉಪಯೋಗ ಆಗುವಂಥ ಒಂದು ವಿಶಿಷ್ಟವಾಗಿರುವಂಥ ಪರಮ ಪೂಜ್ಯರು ನಮಗೆಲ್ಲ ದೊರೆತಿದ್ದಾರೆ. ಈಗಾಗಲೇ ನಮ್ಮ ಜಿಲ್ಲೆಗೆ ಪ್ರಖ್ಯಾತರಾಗಿದ್ದಾರೆ. ಅವರು ಹೆಚ್ಚು ನಾಡು ನುಡಿಗಳಿಂದ ನಮ್ಮ ರಾಜ್ಯ ಕೂಡ ಅವರ ಸೇವೆ ದೊರಲತ್ತ ಇವತ್ತು ಈ ಸಂದರ್ಭದಲ್ಲಿ ನಾವೆಲ್ಲ ಹಾರೈಸ್ತೇವೆ. ಅವರ ಕಾರ್ಯಕ್ರಮ ಕೂಡ ನಾವು ಕೂಡ ಅಶೋಕ್ ಅವರು ಇರ್ಬೋದು, ಮಾಂತೇಶ್ ಅವರು ಇರ್ಬೋದು, ಬಾಬಾ ಸಾಹೇಬ್ ಅವರು ಇರ್ಬೋದು, ವೈದ್ಯರು ಕೂಡ ನಾವು ಬರಬೇಕು, ಸ್ವಾಮೀಜಿಯವ್ರು ನಮ್ದಿದ್ದೀವಿ. ಅವ್ರ ಜ್ಞಾನ ಏನಿದೆ ಅದು ಇಡೀ ನಾಡಿಗೆ, ಅದು ಪರಿಸರದಲ್ಲಿ ಅದು ಎಲ್ಲರಿಗೆ ಮುಟ್ಲತ್ತ ಮತ್ತೊಮ್ಮೆ ಹಾರೈಸುತ್ತಾ, ಅವ್ರು ಇನ್ನೂ ಭಾಳಷ್ಟು ಅವರ ಸೇವೆ ನಮ್ಮ ಭಾಗಕ್ಕೆ, ನಮ್ಮ ನಾಡಿಗೆ ದೊರಲಿ ಅಂತೇಳಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ ಎಲ್ಲರಿಗೂ.